ಶಿಕ್ಷಣ ಸಣ್ಣ ಉದ್ಯಮ ಸ್ಥಾಪನೆಗೆ ನಾಲ್ಕು ಎಕರೆಯಷ್ಟು ಕೃಷಿ ಭೂಮಿ ಖರೀದಿ ಮಾಡೋರಿಗೆ ಜಿಲ್ಲಾಡಳಿತದಲ್ಲಿಯೇ ಅನುಮತಿ ಸಿಗಲಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ. ಖಾಸಗಿ ಭೂಮಿಯನ್ನ ಖರೀದಿ ಮಾಡಲು ಸರ್ಕಾರ ಅನುಮತಿ ನೀಡಲಿದೆ, ಆದರೆ ಇದು ಸರ್ಕಾರಿ ಭೂಮಿಗೆ ಸಂಬಂಧಿಸಿಲ್ಲ. ಚೇಂಜ್ ಆಫ್ ಯೂಸ್ಗೆ ಕಾನೂನಿನಲ್ಲಿ ಅನುಮತಿ ಇಲ್ಲ, ಹಾಗಾಗಿ ಉದ್ದೇಶ ಬದಲಾವಣೆ ಮಾಡೋದಕ್ಕೂ ಅವಕಾಶ ಕಲ್ಪಿಸಿಕೊಡಲಾಗುತ್ತಿದೆ ಎಂದು ಸಚಿವರು ಸದನದಲ್ಲಿ ಮಾಹಿತಿ ನೀಡಿದರು.
ಒಂಬತ್ತರ ಕೆಳಗಡೆ ಕೃಷಿ ಭೂಮಿಯನ್ನ ಖರೀದಿ ಮಾಡೋದಕ್ಕೆ ಅನುಮತಿ ಕೊಡುವಂತದಕ್ಕೆ ಅವಕಾಶ ಇದೆ. ಉದಾಹರಣೆಗೆ ಯಾರೋ ಒಬ್ರು ಶಿಕ್ಷಣ ಸಂಸ್ಥೆ ಮಾಡಬೇಕು ಅಂತ ಹೇಳಿದ್ರೆ ಕೃಷಿ ಭೂಮಿಯನ್ನ ಖರೀದಿ ಮಾಡ್ತಾರೆ. ಸೊ ಅದರಲ್ಲಿ under section one zero nine ನಾವು ಅವರಿಗೆ ಪರಿಮತಿ ಅನುಮತಿ ಕೊಡ್ತೇವೆ ಖರೀದಿ ಮಾಡಲಿಕ್ಕೆ. ಇದು ಅದಕ್ಕೆ ಈಗ ಚೀಫ್ ಸೆಕ್ರೆಟರಿವರೆಗೂ ಬರುವಂತಹದ್ದು ಇದೆ. ಇದನ್ನ ಅಲ್ಲೇ ಜಿಲ್ಲಾಧಿಕಾರಿಗಳ ಹಂತದಲ್ಲೇ ಅವರಿಗೆ ನಾಲ್ಕು ಹೆಕ್ಟೇರ್ವರೆಗೆ ಖರೀದಿ ಮಾಡಲಿಕ್ಕೆ ಅವರಿಗೆ ಪವರ್ಸ್ ಅನ್ನ ಡೆಲಿಗೇಟ್ ಮಾಡ್ತಾ ಇದ್ದೇವೆ. ಇವತ್ತಿನ ದಿನ ಇದು ಪ್ರಸ್ತುತ ಇಲ್ಲ, ಯಾಕೆಂದ್ರೆ ಈಗ ಕೆಲವು ತಿದ್ದುಪಡಿಗಳಾದ್ಮೇಲೆ ಹೊಸ ಅರ್ಜಿಗಳೇನು ಬರ್ತಾ ಇಲ್ಲ. ಬಂದರೂ ಕೂಡ ಇಲ್ಲಿವರೆಗೂ ಅವೆಲ್ಲ ಬರೋದು ಬೇಕಿಲ್ಲ. ಖಾಸಗಿ ಸಂಸ್ಥೆ ಯಾವುದೋ ಶಿಕ್ಷಣ ಸಂಸ್ಥೆ ಅಥವಾ ಫ್ಯಾಕ್ಟರಿಗೆ ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಸಣ್ಣ ಉದ್ಯಮೆದಾರರಿಗೆ, ಸಣ್ಣ ಸಂಸ್ಥೆಗಳು ಮಾಡುವಂತವರಿಗೆ ಅವರಿಗೆ ಅಲ್ಲೇ ಆಗುವಂತೆ ಮಾಡಬೇಕು ಅಂತೇಳಿ ನಾಲ್ಕು ಹೆಕ್ಟೇರ್ವರೆಗೆ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೇವೆ. ಎರಡನೇದು ಏನಾಗಿದೆ ಸಭಾಧ್ಯಕ್ಷರೇ, ಹಿಂದೆ ಒನ್ not nine ಅಲ್ಲಿ ಪರ್ಮಿಷನ್ ತಗೊಂಡು ಏನೋ ಉದ್ದೇಶಕ್ಕೆ ತಗೊಂಡಿದ್ದಾರೆ, ಅಂದ್ರೆ ನಮ್ಗೆ ಏನೋ ಬಡಾವಣೆ ಮಾಡೋದಕ್ಕೆ ಅಂತೇಳಿ ತಗೊಂಡಿದ್ದಾರೆ, ಅಥವಾ ಶಿಕ್ಷಣ ಸಂಸ್ಥೆ ಮಾಡ್ತೀವಿ ಅಂತ ಜಮೀನ್ ಖರೀದಿ ಮಾಡಿದ್ದಾರೆ, ಅಥವಾ ಅವರು ಏನು ಫ್ಯಾಕ್ಟ್ರಿ ಮಾಡೋದಕ್ಕೆ ಅಂತ ಖರೀದಿ ಮಾಡಿದ್ದಾರೆ. ಅವರು ದುಡ್ಡು ಕೊಟ್ಟು, ಇದು ಪ್ರೈವೇಟ್ ಲ್ಯಾಂಡ್, ಇದು nothing to do with government land, private ಅವರಿಂದ ಅವರು ಖರೀದಿ ಮಾಡಿದ್ದಾರೆ, ಪೂರ್ತಿ ಹಣ ಕೊಟ್ಟು ಅವರೇ ಖರೀದಿ ಮಾಡಿದ್ದಾರೆ. ನಾವು ಅನುಮತಿ ಕೊಟ್ಟಿದ್ದೀವಿ ಖರೀದಿ ಮಾಡೋಕ್ಕೆ. ಈಗ ಕಾಲ ಬದಲಾಗಿದೆ. ಆವತ್ತು ಎಜುಕೇಶನ್ಗೆ ಅಂತ ತಗೊಂಡ್ರು, ಇವತ್ತು ಬಹುಶಃ ಅದು ಅಲ್ಲಿ ಲೋಕಲ್ ಪರಿಸ್ಥಿತಿ ಬದಲಾಗಿದೆ. ಅವರು ಶಿಕ್ಷಣದಿಂದ ಇವತ್ತು ಬೇರೆದಕ್ಕೆ ಉಪಯೋಗ ಮಾಡೋದಕ್ಕೆ ನಮ್ಗೆ ಪರ್ಮಿಷನ್ ಕೇಳ್ತಾರೆ. ಕಾನೂನಲ್ಲಿ ಚೇಂಜ್ ಆಫ್ ಯೂಸ್ಗೆ ಪರ್ಮಿಷನ್ ಕೊಡಕ್ಕೆ ಅವಕಾಶ ಇಲ್ಲ. ಆದ್ರೆ ಇವತ್ತು ಅಲ್ಲಿ ಪರಿಸ್ಥಿತಿ ಬದಲಾಗ್ಬಿಟ್ಟಿದೆ. ಫ್ಯಾಕ್ಟ್ರಿ ಇತ್ತು, ಫ್ಯಾಕ್ಟ್ರಿ ಮಾಡಿದ್ರೋ ಮಾಡಿಲ್ವೋ, ಆದ್ರೆ ಈಗ ಅದು ಸಿಟಿ ಒಳಗಡೆ ಇದೆ. ಅಂತ ಕಡೆ ಅವ್ರು ಏನಾದ್ರೂ ಬೇರೆ ಉದ್ದೇಶಕ್ಕೆ ಕೇಳಿದ್ರೆ ಆಗ ಆ ಉದ್ದೇಶ ಬದಲಾವಣೆ ಮಾಡಿಕೊಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಅದಕ್ಕೊಂದು ಆ ಉದ್ದೇಶ ಬದಲಾವಣೆ ಮಾಡಲಿಕ್ಕೆ ಒನ್ not nine ಅಲ್ಲಿ ಒಂದು ಪ್ರಾವಿಷನ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದೇವೆ. ಇನ್ನ ಕೆಲವು ಕೇಂದ್ರ ಸರ್ಕಾರದವರು ನಮ್ಗೆ ಕೆಲವು ಅದು ಬೇರೆ, ಅದು ಬೇರೆ. ಅದು ಅರ್ಬನ್ ಡೆವಲಪ್ಮೆಂಟ್ನವರು ಪ್ಲಾನ್ ಪ್ರಕಾರ ಮಾಡೋದು ಬೇರೆ, ಒನ್ not nine ಬೇರೆ, ಇವೆರಡು ಬೇರೆ ಸ್ಟ್ರೀಮ್ಸ್. ಸೊ ಇನ್ನು ಕೆಲವು ಆ, ಕೇಂದ್ರ ಸರ್ಕಾರದವರು ಆ, ಕೆಲವು ಪೆನಲ್ಟೀಸ್ ಅನ್ನ ಇದನ್ನ ರ್ಯಾಷನಲೈಸ್ ಮಾಡಿ ಅಂತ ಕೆಲವು ರೆಕಮೆಂಡ್ ಮಾಡಿದ್ದಾರೆ. ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಬ್ರು ಸೆಕ್ರೆಟರಿ ಬಂದು ನಮ್ಮ ಸೆಕ್ರೆಟರಿ ಜೊತೆ, ನಮ್ಮ ಚೀಫ್ ಸೆಕ್ರೆಟರಿ ಜೊತೆ ಕೂತ್ಕೊಂಡು ಸಜೆಷನ್ಸ್ ಕೊಟ್ಟಿದ್ದಾರೆ. ಅದನ್ನ ಇನ್ಕಾರ್ಪೊರೇಟ್.